Hi friends, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋ ರಿಕ್ವೆಸ್ಟ್ ಮಾಡೋದು ದೇವರಾಜ್ ಅವರು ನನಗೆ ಕಮೆಂಟ್ ಮಾಡಿಬಿಟ್ಟು ಮಾ ಅಕ್ಷರದ ಹೆಸರು ಬೇಕು ಅಂತ ಕೇಳಿದ್ದಾರೆ. ಸೊ ಪಾರ್ಟ್ 1 ಬಿಟ್ಟಿದ್ದೀನಿ. ಹಾಗೆ ಶಿವ ಅವರು ಕೂಡ ನನಗೆ ಮೆಸೇಜ್ ಮಾಡಿ ಮಾ, ಮಿ, ಮೋ ಮತ್ತು ಮೇ ಅಕ್ಷರದ ಹೆಸರು ಕೇಳಿದರು. ಸೊ ನಾನು ಆದಷ್ಟು ಹಾಕಿದ್ದೀನಿ. ಸೊ ನಾಳೆ ಪಾರ್ಟ್ 2 ಬರುತ್ತೆ, ಇವತ್ತು ಪಾರ್ಟ್ 1 ಹಾಕಿದ್ದೀನಿ. ನಿಮ್ಗೆ ಯಾವ ಹೆಸರು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ಸ್ನಲ್ಲಿ ತಿಳಿಸ್ಕೊಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಿಮ್ಗೇನಾದರೂ ಪರ್ಟಿಕ್ಯುಲರ್ ಅಕ್ಷರದ ಹೆಸರೇನಾದರೂ ಹುಡುಕ್ತಿದ್ರೆ ನಮ್ಮ ಚಾನಲ್ ಲಿಂಕನ್ನು ಟ್ರೈ ಮಾಡಿ. ತುಂಬ ಹೆಸರುಗಳಿದೆ ಆಲ್ರೆಡಿ. ಆ್ಯಂಡ್ ನಿಮ್ಗೆ ಇನ್ನೂ ಬೇರೆ ಹೆಸರುಗಳು ಬೇಕಿದ್ರೆ ನನಗೆ ಕಮೆಂಟ್ಸ್ನಲ್ಲಿ ತಿಳಿಸ್ಕೊಡಿ ಯಾವ ಲೆಟ್ರು ಹೆಸರು ಬೇಕು ಅಂತ. ಗಂಡು ಮಗನ ಅಥವಾ ಹೆಣ್ಮಗು ಅಂತ ಕೂಡ ಬರೆದ್ಬಿಡಿ. ಹಾಗೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ನೀವು ಕೇಳಿದಂತಹ ವೀಡಿಯೋ ನಾನು ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಅದನ್ನ ನೀವು ಚೆಕ್ ಮಾಡ್ಬೋದು. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಸರ್ಕಲ್ ಯಾರಾದ್ರೂ ಬೇಬಿ ನೇಮ್ ಹುಡುಕ್ತಿದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಚಾನಲ್ ಲಿಂಕನ್ನು ಶೇರ್ ಮಾಡಿ. ಒಳ್ಳೊಳ್ಳೆ ಹೆಸರಿದೆ, ಖಂಡಿತ ಇಷ್ಟ ಆಗುತ್ತೆ. ಹಾಗೆ ನಿಮ್ಗೆ ಇದರಲ್ಲಿ ಯಾವ ಹೆಸರು ಇಷ್ಟ ಆಯಿತು ಅಂತ ನಮಗೆ ಕಮೆಂಟ್ನ ತಿಳಿಸ್ಕೊಡಿ. Thank you, ಧನ್ಯವಾದಗಳು.